ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಮೂರ್ಛೆ ರೋಗ. ಮೂರ್ಛೆ ರೋಗ ಅಂತ ಇರ್ತೈತಿ, ಎಲ್ಲರಿಗೂ ಆಕ್ಕೈತಿ. ಮೂರ್ಛೆ ಬುರುಗು ಬಂದು, ಬಾಯಾಗ ಬುರುಗು ಬಂದು, ಇದು ಬಂದು ಬೀಳ್ತಾರೆ ಅವರು, ಗಿಡ್ಡಿನೆಸ್ ಬಂದಿರ್ತಾರೆ, ಆಗಿ ಬಾಯಾಗ ಬುರುಗು ಬರ್ತೈತಿ. ಅಂಥದ್ದು ಒಂದು ಅದ್ಭುತವಾದಂಥ ಆ ರೋಗಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಇದನ್ನು ಮಾಡಿದ್ರೆ ಗ್ಯಾರಂಟಿ ಸಂಪೂರ್ಣ ಗುಣ ಆಗತ್ತೆ. ನಾ ಹೇಳ್ದಂಗೆ ಮಾಡ್ಬೇಕು ಮತ್ತೆ ಮಾಡಿದ್ರಂದ್ರೆ ಅಗದಿ ಸಂಪೂರ್ಣ ಗುಣ ಆಗತ್ತೆ. ಅಂಥದ್ದು ಅದ್ಭುತವಾದಂಥ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಅದಕ್ಕೆ ಪೂರ್ವದೊಳಗೆ ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ ಈ ಮೂರ್ಛೆ ರೋಗಕ್ಕೆ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ. ಅಗದಿ ಮದ್ದು ಅಗದಿ ಪರ್ಫೆಕ್ಟ್ ಏನ್ರಿ, ಸಂಪೂರ್ಣ ಗುಣ ಆಗತ್ತೆ ಮೂರ್ಛೆ ರೋಗ ಅಂತಾರೆ, ಮಲರೋಗ ಅಂತಾರಲ್ಲ, ಅದಕ್ಕೆ ಅದನ್ನು ಅನ್ಬೋದು. ಏನಪ್ಪ ಅಂದ್ರೆ ಬ್ರಾಹ್ಮಿ ಒಂದೆಲಗ ಅಂತ ಬರ್ತೈತಿ ಬ್ರಾಹ್ಮಿ, ಅದನ್ನು ನೆರಳಾಗ ಒಣಗಿಸಿ ಅದನ್ನು ಪೂರ್ಣ ಸಮೂಲ ತೊಗೊಂಡ್ರೂ ಅಡ್ಡಿಲ್ಲ, ಅದನ್ನು ತೊಗೊಂಡು ನೆರಳಾಗ ಒಣಗಿಸ್ಬೇಕು, ಒಣಗಿಸಿ ಚೂರ್ಣ ಮಾಡ್ಕೋಬೇಕು. ಆ ನಂತರ ಕರಿಮೆಣಸಿನ ಕಾಳು, ಕರಿಮೆಣಸು ಅದನ್ನು ನೆರಳಾಗ ಒಣಗಿಸಿ ಚೂರ್ಣ ಮಾಡ್ಕೋಬೇಕು. ಏನ್ರಿ ಬೆಳ್ಳುಳ್ಳಿ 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 ಪಳಕ ಇರ್ತಾವಲ್ಲ, ಇದ್ರದಷ್ಟು ತೊಗೊಂಡ್ರಂತೂ ಭಾಳ ಚಲೋ. ಸಿಪ್ಪಿದಷ್ಟೇ ಸಿಪ್ಪಿ ಇರ್ಬೇಕದು, ಬೆಳ್ಳುಳ್ಳಿ ಬೀಜದ್ದು ಸಿಪ್ಪಿ ಸಿಪ್ಪಿ ಬೆಳ್ಳುಳ್ಳಿ ಪಳಕ ಇರ್ತೈತಲ್ಲ, ಆ ಪಳಕದ ಆ ಎಸಳು ಬೆಳ್ಳುಳ್ಳಿ ಎಸಳು ಇದು ಇರ್ತೈತೆ ರೌದಿ ಮ್ಯಾಗ ಸಿಪ್ಪಿ, ಅದು ಇದ್ರೂ ಭಾಳ ಒಳ್ಳೆಯದು ಏನ್ರಿ. ಅದು ಎಲ್ಲ ಸೇರಿಸಿ ಇವನ್ನ ಸಮ ಪ್ರಮಾಣ ತೊಗೋಬೇಕು. ಇವನ್ನ ಇವು ಮೂರು ಏನೇನು, ಬ್ರಾಹ್ಮಿ ಅಂದ್ರೆ ಸರಸ್ವತಿ ಅಂತಾರೆ, ಒಂದೆಲಗ ಅಂತಾರೆ, ಒಂದೆಲಗ ಅಥವಾ ಸರಸ್ವತಿ ಬ್ರಾಹ್ಮಿ ಅಂತಾರೆ ಅದು. ಅದರ ನಂತರ ಜೊತೆಗೆ ಕರಿ ಮೆಣಸಿನ ಕಾಳು, ಆ ನಂತರ ಬೆಳ್ಳುಳ್ಳಿ, ಇವು ಮೂರೂ ಸೇರಿಸಿ ಜಜ್ಜಬೇಕು. ಸಮ ಪ್ರಮಾಣ ತೊಗೋಬೇಕು.
ಸಮ ಪ್ರಮಾಣ ತೊಗೊಂಡು ಜಜ್ಬೇಕು ಇವನ್ನ. ನೈಸಾಗಿ, ಅಗದಿ ನೈಸ್ ಆಗ್ಬೇಕು ಬಿಡು. ಬೇಕಾದ್ರೆ ಸಿಪ್ಪೆ ತೆಗೆದ್ರು ನಡಿತೈತಿ ಬೆಳ್ಳುಳ್ಳಿದು, ಯಾಕಂದ್ರೆ ಅಷ್ಟೊಂದು ಇದು ಇದ್ದವ್ರು ಬೇಕಲ್ಲ. ಜಜ್ಬೇಕು ಅದನ್ನು. ಜಜ್ಜಿ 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 ಈಗ ಮೂರೂ ಕೂಡಿಸಿ ಜಜ್ಬೇಕು. ಅಥವಾ ಇದನ್ನು ಚೂರ್ಣ ಮಾಡಿ, ಇದು ಚೂರ್ಣ, ಕರಿಮೆಣ್ಸಿನ ಚೂರ್ಣ ಮತ್ತು ಬ್ರಾಹ್ಮಿ ಅದ್ರ ಚೂರ್ಣ ತೊಗೊಂಡು ಇದನ್ನು ಬೆಳ್ಳುಳ್ಳಿ ಜಜ್ಜಿ ಅದಕ್ಕೆ ಹಾಕಿ ಅದನ್ನು ಜಜ್ಜಬೇಕು. ಜಜ್ಜಿ ಅದಕ್ಕೆ ಸಮ ಪ್ರಮಾಣ ತೊಗೋಬೇಕು ಅವನ್ನ. ಜಜ್ಜಿ ಅದು ಜಜ್ಜಿ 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 42 ಗುಳಿಗೆ ತಯಾರು ಮಾಡಬೇಕು. 42 ಒಂದು ಮಂಡಲ ಅಂದ್ರೆ 42 ದಿನ. ಆ ಗುಳಿಗೆ 42 ಗುಳಿಗೆ ತಯಾರಾಕವು. ಸಮ ಪ್ರಮಾಣ ತೊಗೋಬೇಕು. 42 ದಿನ ಆಗುವಷ್ಟು ಯಾವುದು ಬೇಕು ಒಂದು ಅಳತಿ ಯಾವುದು ಏನಿರ್ಬೇಕಪ್ಪ ಅಂದ್ರೆ ಒಂದು ಮಾತ್ರೆ ತಯಾರು ಮಾಡ್ಬೇಕು ಅಂದ್ರೆ ಒಂದು ಮಾತ್ರೆ ಎಷ್ಟು ಇರ್ಬೇಕಪ್ಪ ಅಂತಂದ್ರೆ ಈ ಶೇಂಗದ ಕಾಳು, ಕುರಿ ಹಿಕ್ಕಿ ಅಂತೀವಲ್ಲ ನಾವು, ಕುರಿ ಹಿಕ್ಕಿ ಅಥವಾ ಆಡು ಹಿಕ್ಕಿ, ಶೇಂಗದ ಕಾಳು ಅಥವಾ ಕಡಲೆ ಕಾಳು ಗಾತ್ರದ ಆ ಥರದ ಮಾತ್ರೆ ಕಟ್ಕೊರಿ. ಕಟ್ಕೊಂಡು ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ಪ್ರತಿದಿನ ಸೇವಿಸಬೇಕು. ಏನ್ರಿ, ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಎದ್ದ ತಕ್ಷಣ ಹಾಳು ಹೊಟ್ಟೆಲಿ ಕೊಟ್ಟರು ಅಡ್ಡಿಯಿಲ್ಲ, ಒಂದು ಗುಳಿಗೆ ತೊಗೊಳೋದು, ಬಿಸಿ ನೀರು, ಉಗುರು ಬೆಚ್ಚಗೆ ನೀರು ಕುಡಿಬೇಕು. ಹಿಂಗೆ ಕುಡ್ಕೊತ ಬಂದು 42 ದಿನ ಮಾಡ್ಬೇಕು ಇದನ್ನು, ಒಂದು ಮಂಡಲ. ಅದರ ಜೊತೆಗೆ ಪಥ್ಯ ಮಾಡಬೇಕು. ಎಸ್ಪೆಷಲಿ ಇದಕ್ಕೆ ಪಥ್ಯ ಅಂತ ಯಾಕೆ ಹೇಳಕತ್ತೀನಿ ಅಂದ್ರೆ ಇದು ಪಥ್ಯ ಮಾಡಬೇಕು ನೀವು. ಮಾಡಲಿಲ್ಲ ಅಂದ್ರೆ ಮತ್ತೆ ಇದು ಹೊಳ್ಳಿ ಬರ್ತೈತೆ ಅದು. ಏನು ಬರೋ ಚಾನ್ಸ್ ಇರ್ತೈತಿ. ಅದಕ್ಕೆ ಹೇಳಕತ್ತೀನಿ. ಏನು ಮಾಡಬೇಕು, ಏನೇನು ಬಿಡ್ಬೇಕಪ್ಪ ಅಂದ್ರೆ ಹಲಸಿನ ಹಣ್ಣು ತಿನ್ನಬಾರ್ದು, ಮೀನು, ಜೇನುತುಪ್ಪ ತಿನ್ನಬಾರ್ದು, ಬಾಳೆಹಣ್ಣು ತಿನ್ನಬಾರ್ದು, ಗಿಣ್ಣ ತಿನ್ನಬಾರ್ದು. ಒಂದು ವರ್ಷ ಇವು ಐದಂತೂ ಬಿಡ್ಬೇಕು ನೀವು. ಏನು? ಹಲಸಿನ ಹಣ್ಣು, ಮೀನು, ಜೇನುತುಪ್ಪ, ಬಾಳೆಹಣ್ಣು, ಗಿಣ್ಣ, ಇವು ಐದಂತೂ ಒಂದು ವರ್ಷ ಅಗದಿ ಕಟ್ಟ ಮಾಡ್ಬೇಕು. ಏನ್ರಿ, ಬಿಡಬೇಕು. ಒಂದು ವರ್ಷ ಬಿಟ್ಟರಂದ್ರೆ ಅದ್ಭುತವಾಗಿ ಕೆಲಸ ಮಾಡ್ತೀರಿ. ಸಂಪೂರ್ಣ ಬಿಡ್ಬೇಕು ಇದನ್ನು. ಅಂದ್ರೆ ನಿಮ್ಗೆ ಸಂಪೂರ್ಣ ಗುಣ ಆಗುತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ.
ಈಗ ಅದೇನು ಮಾಡ್ತಾರೆ ತಗೋ ಅಂತಂತೇಳಿ ಹಳ್ಳಿ ಕಡೆ ತಿಂತಾರೆ. ಹ್ಞೂ, ಹಾಗೆಲ್ಲ ತಿನ್ನಬಾರ್ದು, ತಿನ್ನಬಾರ್ದು, ತಿನ್ನಬಾರ್ದು. ಇದರಿಂದ ಮೂರ್ಛೆ ರೋಗ, ಮಲರೋಗ ಅಂತಾರೆ ಅದಕ್ಕೆ, ಅದು ಕಡಿಮೆ ಆಗುತ್ತೆ. ಅದ್ಭುತವಾಗಿ ಕೆಲಸ ಮಾಡುತ್ತಿದ್ರು. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ವಾಯ್ಸ್ ಮೆಸೇಜಾರ ಕಳಿಸ್ರಿ ಅಥವಾ ಕಾಮೆಂಟಾರ ಮಾಡಿ ತಿಳಿಸ್ರಿ. ಯಾಕಂದ್ರೆ ವಾಯ್ಸ್ ಮೆಸೇಜ್ ಕಳಿಸ್ರಿ, ಕಾಮೆಂಟ್ ಮಾಡಿರಿ ಅಂತಂದ್ರೆ ಯಾಕೆ ಹೇಳ್ತೀನಿ ಅಂದ್ರೆ, ನಿಮಗೆ ಈಗ ಏನಾರ ಬೇಕಾತಪ್ಪ ಅಂದ್ರೆ ಕಾಲ್ ಮಾಡ್ಬೇಕಪ್ಪ ನನಗೆ, ನಿಮ್ಮ ನಂಬರ್ ತಿಳಿಸ್ರಿ ನನಗೆ. ಆ ಥರ ವಾಯ್ಸ್ ಮೆಸೇಜ್ನಾಗಾರ ಹಾಕ್ರಿ ಅಥವಾ ಕಾಮೆಂಟ್ನಾಗಾರ ಹಾಕ್ರಿ. ನಿಮ್ಮ ನಂಬರ್ ಹಾಕಿದ್ರಿ ಅಂದ್ರೆ ನಾ ಮಾತಾಡ್ತೀನಿ, ಟೈಮ್ ಸಿಕ್ಕಾಗ ಮಾತಾಡ್ತೀನಿ ನಾನು. ಯಾವಾಗ ಆಗ ಮಾತಾಡ್ಬೇಕಂತೇನಿಲ್ಲ, ಮತ್ತು ಮಾತಾಡ್ಲಿಕ್ಕಂತ ದಯವಿಟ್ಟು ತಪ್ಪು ತಿಳ್ಕೊಬ್ಯಾಡ್ರಿ. ಯಾಕಂದ್ರೆ ನೀವು ಫೋನ್ ಹಚ್ಚಿರಿ, ಏ ಇದಕ್ಕೆ ಏನು ಮಾಡಿ ಎಷ್ಟು ತೊಗೋಬೇಕು ಅಜ್ಜ ಅಂತೇಳಿ ಹೊಳ್ಳಿ ಫೋನ್ ಹಚ್ಚಬೇಡ್ರಿ ದಯವಿಟ್ಟು. ಯಾಕಂದರೆ ಸಮ ಪ್ರಮಾಣ ತೊಗೊಳೋದು ಐತಿ ಇದು. ಏನೇನು ಸರಳ ಹೇಳಿಬಿಟ್ಟು ನಿಮಗೆ. ಏನು ರೀ, ಬ್ರಾಹ್ಮಿ ಅಂದ್ರೆ ಸರಸ್ವತಿ ಗಿಡ ಅಂತಾರೆ ಅಥವಾ ಒಂದೆಲಗ ಅಂತಾರೆ, ಅದರದ್ದು ಅದನ್ನು ತೊಗೋಬೇಕು. ಆನಂತರ ಕರಿಯ ಮೆಣಸಿನ ಕಾಳು, ಆನಂತರ ಬೆಳ್ಳುಳ್ಳಿ, ಇವು ಮೂರೇ ಇಂಪಾರ್ಟೆಂಟ್. ಮೂರು ತೊಗೊಂಡು ಸಮ ಪ್ರಮಾಣ ತೊಗೊಂಡು ಜಜ್ಜಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಥರ ಗೋಲಿ ಆಕ್ಕತೆ. ಗೋಲಿ ಮಾಡಿಕೊಂಡು ಒಂದು ಕಡ್ಡಿ ಕಾಳಟ್ಟು, ಆ ಅವರಿ ಕಾಳಟ್ಟು, ಕುರಿ ಹಿಕ್ಕಿಯಷ್ಟು, ಶೇಂಗಾದ ಕಾಳಷ್ಟು ಆ ಸೈಜಿನ ಗುಳಿಗೆ ಮಾಡ್ಕೊರಿ. 42 ಗುಳಿಗೆ ಮಾಡ್ಕೋಬೇಕು. 42 ಗುಳಿಗೆ ಯಾವ ಕಾರ್ಯ ಎಷ್ಟು ಬೇಕು ನೋಡು, ಆ ಥರ ಪ್ರಮಾಣ ಮಾಡಿ ಮಾಡ್ಕೊರಿ. 42 ಮಾಡಿಕೊಂಡ್ರೆ ಒಮ್ಮರಿಗೆ ಮಾಡಿಕೊಂಡ್ರು ಅಡ್ಡಿ ಇಲ್ಲ. ಅಥವಾ 11 11 ದಿನ ಹಂಗೆ 10 10 ದಿನ 10 ದಿನ 10 ದಿನ ಮಾಡಿದ್ರು ಅಡ್ಡಿ ಇಲ್ಲ. ಹೆಂಗನ ಮಾಡಿರಿ, ಒಟ್ಟು 42 ದಿನ ತೊಗೊಂಡ್ರೆ ಅಂದ್ರೆ ಅದ್ಭುತವಾಗಿ ಪರಿಣಾಮ ಕೊಡ್ತಿದ್ದು. ಮೂರ್ಛೆ ರೋಗ ಅನ್ನೋದು ನಿಮ್ಮ ಲೈಫ್ನಾಗೆ ಬರೋದಿಲ್ಲ. ನಾ ಹೇಳ್ದಂಗೆ ಪಥ್ಯ ಮಾಡೋದು ಮತ್ತೆ 5 ದಿವಸ ಬಿಡಬೇಕು ನೀವು. ಒಂದು ವರ್ಷ ಸಮಗ್ರ ಒಂದು ವರ್ಷ ಬಿಡಬೇಕು. ಲೈಫ್ ಲಾಂಗ್ ಬಿಟ್ಟರು ಏನೂ ಪ್ರಾಬ್ಲಮ್ ಇಲ್ಲ, ಆದ್ರೂ ಬಿಡೋಕ್ಕಾಗೋದಿಲ್ಲಪ್ಪ ಅಂದ್ರೆ ಒಂದು ವರ್ಷ ಬಿಡ್ಬೇಕು ನೀವು ಕನಿಷ್ಠ. ಅದಕ್ಕೆ ಇದನ್ನು ನಿಮಗೆ ವಾಯ್ಸ್ ಮೆಸೇಜ್ ಕಳಿಸ್ರಿ ಅಥವಾ ಕಾಮೆಂಟ್ ಮಾಡಿ ತಿಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು. ಮತ್ತೆ ಭೇಟಿ ಹಾಕಿನಿ. ಆಯಪ್ಪ.